ಕರ್ನಾಟಕದ ಕನ್ನಡ ಚಿತ್ರರಂಗದ ಅಧಿಪತಿ, ಕನ್ನಡ ಚಿತ್ರರಂಗದ ಭೂಪತಿಯ ಈ ಒಂದು ಸಾಂಗ್, ಡೆವಿಲ್ ಸಿನಿಮಾದ ಸಾಂಗ್ ಇಷ್ಟು ಸದ್ದು ಮಾಡ್ತಲ್ಲ, ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ನಂಬರ್ 1 ಟ್ರೆಂಡ್ ಅಲ್ಲಿ ಈಗ ಸಾಕ್ತಾ ಇದೆ ಡೆವಿಲ್ ಸಾಂಗ್. ಇಡೀ ಕನ್ನಡದ ಪ್ರತಿ ಚಿತ್ರರಂಗದಲ್ಲಿರ್ತಕ್ಕಂಥ ಪ್ರತಿ ಸಾಂಗ್ಗಳನ್ನು ಬ್ರೇಕ್ ಮಾಡಿ ಇದ್ರೆ ನೆಮ್ಮದಿ ಆಗಿರ್ಬೇಕನ್ನೋ ಸಾಂಗ್ ಸಖತ್ ಸೌಂಡ್ ಮಾಡ್ತಿದೆ. ಪ್ರತಿ ಗಂಟೆಗೂ ಮಿಲಿಯನ್ ಮಿಲಿಯನ್ ವ್ಯೂ ಹೋಗ್ತಾ ಇದೆ. ಈ ಸಾಂಗ್ನ ಈ ಪವರ್ ಈಗ ಡಿ ಬಾಸ್ ಅಭಿಮಾನಿಗಳು ತೋರಿಸ್ತಾ ಇದ್ದಾರೆ. ಇನ್ನು ಸೆಪ್ಟೆಂಬರ್ನಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನುವಂಥದ್ದು ಪಕ್ಕಾ ಇನ್ಫಾರ್ಮೇಶನ್ ಬಂದಿದೆ. ಸೆಪ್ಟೆಂಬರ್ನಲ್ಲಿ ಬಿಡುಗಡೆ ಆಗುತ್ತೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅಭಿಮಾನಿಗಳಿಗೆ ಇದೊಂಥರ ಹಬ್ಬ ಅಂತಾನೆ ಹೇಳ್ಬೋದು. ಸಾಂಗೇ ಈ ರೀತಿ ಹಬ್ಬ ಮಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತಂದ್ರೆ ಇನ್ನು ಎಷ್ಟರ ಮಟ್ಟಿಗೆ ಸೌಂಡ್ ಮಾಡಬಹುದು. ಕೇವಲ ಗಂಟೆ ಗಂಟೆಗಲ್ಲ, ನಿಮಿಷ ನಿಮಿಷಕ್ಕೂ ಲಕ್ಷ ಲಕ್ಷ ವೀಕ್ಷಣೆ ಪಡಿತಾ ಇದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಡೆವಿಲ್ ಸಿನಿಮಾದ ಫಸ್ಟ್ ಸಾಂಗ್ ಇದ್ರೆ ನೆಮ್ಮದಿಯಾಗಿರ್ಬೇಕನ್ನೋ ಸಾಂಗು ತುಂಬಾ ಚೆನ್ನಾಗಿದೆ. ಆ ಒಂಥರ ಗತ್ತು ಗಾಂಭೀರ್ಯ, ಆಮೇಲೆ ಸೆಲೆಬ್ರಿಟೀಸ್ಗಾಗಿ ಅಂತಾನೆ ಮಾಡಿರುವಂತಹ ಸಾಂಗ್ ಅಂತ ಪಕ್ಕಾ ಕನ್ಫರ್ಮ್ ಆಗೋಯ್ತು, ಪಕ್ಕಾ ಕನ್ಫರ್ಮ್ ಆಗೋಯ್ತು. ಗಣೇಶನ ಹಬ್ಬ ಅಲ್ಲೋ ಇಲ್ಲೋ, DJ ಎಲ್ಲೋ ಇಲ್ಲೋ, ಮತ್ತೊಂದ್ ಕಡೆ ಎಲ್ಲ ಕಡೆ ಇದ್ರೂ ನೆಮ್ಮದಿಯಾಗಿರ್ಬೇಕನ್ನೋ ಸಾಂಗು ಸಖತ್ ಸೌಂಡ್ ಮಾಡುತ್ತೆ. ಗಣೇಶನ ಹಬ್ಬದಲ್ಲಂತೂ ಇದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ, ಎಲ್ಲ ಕಡೆ ವರ್ಲ್ಡ್ ವೈಡ್ ರೆಕಾರ್ಡ್ ಆಗುತ್ತೆ ಇದು ಸಾಂಗು. ಅಷ್ಟು ಸಖತ್ತಾಗಿ ಮೂಡ್ ಬಂದಿದೆ. ಆಮೇಲೆ ಒಂದೇ ಒಂದು ಮಾಸ್ ಅಪೀರಿಯರ್ ಆಗಿರುವ ಒಂದು ಡೈಲಾಗ್ ರೀ ಅದರಲ್ಲಿ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ಆಯಿತು. ಸೊ ಅದನ್ನ ಈ ಒಂದು ಸಾಂಗು ಹಿಂದೆನೆ ತೆರೆ ಕಾಣಬೇಕಾಗಿತ್ತು, ಆದರೆ ಅನಿವಾರ್ಯ ಕಾರಣಾಂತರಗಳಿಂದ ಈಗ ರಿಲೀಸ್ ಮಾಡಿದ್ರು. ಬಟ್ ತುಂಬ ಅಂದರೆ ತುಂಬಾನೇ ಅದ್ಭುತವಾಗಿ ಮೂಡ್ ಬಂದಿದೆ ಸಾಂಗು, ಇದರಲ್ಲಿ ಎರಡು ಮಾತಿಲ್ಲ. ಹೇಟ್ರಸ್ಗಂತೂ ತೆಗೆದು ಬಗನಿ ಇಟ್ಟಂಗೆ ಆಗ್ಬಿಟ್ಟಿದೆ, ಅಷ್ಟು ದೊಡ್ಡ ಮಟ್ಟದಲ್ಲಿ ಸಾಂಗು ಸದ್ದಾಗತ್ತೆ ಇದು. Devil first song D Boss Darshan ರವರ ಈ ಸಾಂಗ್ನಲ್ಲಿ ಕೆಲವರಿಗೆ ತಕ್ಕ ಉತ್ತರವನ್ನು ಕೊಟ್ಟೇ ಕೊಡುತ್ತೆ ಅನ್ನುವ ನಿಟ್ಟಿನ ಉತ್ತರ ಇದೆ. ಅಷ್ಟರ ಮಟ್ಟಿಗೆ ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನೆಕ್ಸ್ಟ್ ಏನು ಹೇಳಬೇಕು ಅಂದರೆ, ಇದೇ ದರ್ಶನ್ ಸರ್ ಅವರನ್ನು ಮೇಂಟೈನ್ ಮಾಡೋದಕ್ಕೆ ಅಥವಾ ದರ್ಶನ್ ಸರ್ ಅವರನ್ನು ನೋಡ್ಕೊಳ್ಳೋದಕ್ಕೆ ನಮಗೆ ಆಗ್ತಾ ಇಲ್ಲ, ನಮ್ಮ ಜೈಲಿಗೆ ಕಳಿಸ್ಬೇಡಿ ಅಂತೇಳಿ ಪೊಲೀಸರ ಸಿಬ್ಬಂದಿಗಳು ಕೂಡ ಒತ್ತಾಯವನ್ನು ಮಾಡಿಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಬೇಡ ದರ್ಶನ್ ಸರ್ನ ನಾವು ಇಟ್ಕೊಳ್ಳೋದಿಲ್ಲ, ದರ್ಶನ್ ಅವ್ರನ್ನ ನಾವು ಜೈಲಲ್ಲಿ ಅವ್ರನ್ನ ಇರಿಸ್ಕೊಳ್ಳೋದಿಲ್ಲ, ಅವ್ರ ಬಗ್ಗೆ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ತಿದೆ ನಮಗೆ, ಅವ್ರನ್ನ ಹೇಗೆ ಮೇಂಟೈನ್ ಮಾಡೋದು ಗೊತ್ತಾಗ್ತಿಲ್ಲ ಅಂತ ಹೇಳಿ. ಅಂದರೆ ಅಭಿಮಾನಿಗಳು ತುಂಬ ಚೆನ್ನಾಗೇ ಇದ್ದಾರೆ, ಆಮೇಲೆ ಒಳಗಡೆನೂ ಕೂಡ ಅಭಿಮಾನಿಗಳಿರ್ತಾರೆ. ಅವಕ್ಕೆಲ್ಲ ಸಮಯಕ್ಕೆ ತಕ್ಕಂತೆ ಎಲ್ಲ ನೋಡ್ಕೊಳ್ಬೇಕು, ಅದೆಲ್ಲ ಮಾಡಬೇಕು. ಪೊಲೀಸರಿಗೆ ಅದೊಂಥರ ಬೇಸರ ಆಗ್ಬಿಟ್ಟಿದೆ, ಏನಪ್ಪ ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಮಾಡ್ಬೇಕಲ್ಲ ಇವ್ರು ಜೈಲಿಗೆ ಬಂದರೆ ಯಾಕೆ ಬೇಕಿದೆಲ್ಲ ಅಂತೇಳಿ, ನಮ್ಮ ಜೈಲಿಗೆ ಬೇಡ ನಿಮ್ಮ ಜೈಲಿಗೆ ಬೇಡ ಅನ್ನೋ ನಿಟ್ಟಿಗೆ ಬಂದಿದ್ದಾರೆ ಎಲ್ಲರೂ ಕೂಡ. ಆ ಮಟ್ಟದ ಆಲೋಚನೆಗಳು ವಿಚಾರಗಳು ನಡೀತಾ ಇದೆ ದರ್ಶನ್ ಸರ್ ವಿಚಾರದಲ್ಲಿ. ನಮ್ಮ ಜೈಲಿಗೆ ಬೇಡ ಅನ್ನುವ ನಿಟ್ಟಿಗೆ ಬಂದಿದ್ದಾರೆ ಪೊಲೀಸರು. ಅಂದರೆ ಇದರ ಅರ್ಥ ಮಾಡ್ಕೊಳ್ಳಿ ಎಷ್ಟು ಮಟ್ಟಿಗೆ ದರ್ಶನ್ ಸರ್ ಅವರ ಮೇಂಟೆನೆನ್ಸ್ ಇರುತ್ತೆ ಅಂಥೇಳಿ. ಮೇಂಟೆನೆನ್ಸ್ ಅಂದರೆ ಏನು? ಬೇರೆ ಏನೂ ಇರಲ್ಲ, ಅಭಿಮಾನಿಗಳ ದಂಡುಗಳೇ ಬರ್ತಿರತ್ತೆ. ಅದರಿಂದ ಅದನ್ನೆಲ್ಲ ಇದನ್ನ ಮಾಡ್ಕೋಬೇಕು, ನೋಡ್ಕೋಬೇಕು. ಅದಾದಮೇಲೆ ಒಳಗಡೆ ನೋಡ್ಕೋಬೇಕು ಚೆನ್ನಾಗಿ, ಯಾವಾಗ ಏನಾಗುತ್ತೆ ಗೊತ್ತಿರೋದಿಲ್ಲ. ದೊಡ್ಡ ಸ್ಟಾರ್, ಕನ್ನಡ ಚಿತ್ರರಂಗದ ಅತಿ ದೊಡ್ಡ ಸ್ಟಾರ್, ಹೀಗಾಗಿ ಅಲ್ಲಿ ಕೂಡ ಏನೇನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇದೆಲ್ಲವನ್ನು ನೋಡ್ತಾ ಇದ್ದರೆ ಒಂದು ಕಡೆ ಎಲ್ಲೋ ಒಂದು ಕಡೆ ಅವರಿಗೆ ಪೊಲೀಸರಿಗೂ ಕೂಡ ಇದು ಬಹಳ ರಿಸ್ಕ್ ಅಂತ ಅನಿಸುತ್ತೆ ಡ್ಯೂಟಿ. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಕಡೆ ದಯವಿಟ್ಟು ಕಳಿಸ್ಬೇಡಿ ಅಂಥೇಳಿ ಅವರು ಜೈಲು ಸಿಬ್ಬಂದಿಗಳು ಕೇಳಿಕೊಳ್ಳುವಂಥ ಸ್ಥಿತಿಗೆ ಬಂದಿದೆ ಇವತ್ತು ದರ್ಶನ್ ಸರ್ ಅವರ ಮೇಂಟೆನೆನ್ಸ್. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಬಹಳ ಅದ್ಭುತವಾಗಿ ಸಾಂಗ್ ಅಂತೂ ಮೂಡಿ ಬಂದಿದೆ, ಜೈಲ್ದು ನಿಮಗೆ ಗೊತ್ತಾಯಿತು. ಇದು ಹಿಂದೆ ಇನ್ನೊಂದು ವಿಚಾರನೂ ಇದರಲ್ಲಿ ಮಾತಾಡಬೇಕು. ಅದೇನಪ್ಪ ಅಂತಂದರೆ, ಈ ದಯವಿಟ್ಟು ಮಾಧ್ಯಮದವರು ಇದನ್ನು ಗಮನಿಸಬೇಕು, ದಯವಿಟ್ಟು ಮಾಧ್ಯಮದವರು ಅರ್ಥ ಮಾಡ್ಕೊಳ್ಬೇಕು. ದಯವಿಟ್ಟು ಅಲ್ಲಿ ಚಿತ್ರದುರ್ಗದಲ್ಲೇ ಒಂದೇನೋ ನೋಡಿ, ಆ ಪಾಪ ಹೆಣ್ಣುಮಗಳ ಪರಿಸ್ಥಿತಿ ಯಾವ ರೀತಿ ಮಾಡಿ ಅದನ್ನು ಬೀಸಾಕಿದ್ದಾರೆ ಅಂತ ಅದ್ರ ಬಗ್ಗೆ ಮಾತಾಡಿ ಸರ್. ರೇಣುಕಾ ಸ್ವಾಮಿ ಬಗ್ಗೆ ಮಾತಾಡುವಂತಹ ಆ ರೇಣುಕಾ ಸ್ವಾಮಿಗೆ ನ್ಯಾಯ ಕೊಡಿಸ್ಬೇಕಂತಕ್ಕಂಥ ಇರ್ತಕ್ಕಂಥ ಪ್ರೀತಿ ನಿಮಗೆ. ಆ ಪಾಪ ಅದೇ ಚಿತ್ರದುರ್ಗದಲ್ಲಿ ಆ ಹೆಣ್ಮಗಳು ಯಾವ ರೀತಿ ಅನಾಥವಾಗಿ ಒಂದು ರೀತಿ ಪ್ರಾಣವನ್ನು ಕಳ್ಕೊಂಡು ಬೀದಿಯಲ್ಲಿ ಬಿದ್ದಿರುವಂತಹ ಪಾಪ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಮುಂದಾಗ್ರಿ ಸರ್. ಇದು ಯಾರಿಗೂ ಬೇಡ. ಇವರಿಗೆಲ್ಲ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ಹೇಳೋದೇ ಬೇಡ ಬಿಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ದಯವಿಟ್ಟು ತೋರಿಸ್ಕೊಡಿ, ದಯವಿಟ್ಟು ಮಾಡಿ. ಏನಾದರೂ ನ್ಯಾಯ ಕೊಡಿಸ್ಬೇಕು ಅಂತಂದರೆ ಅಂತ ಅನಾಥವಾಗಿ ಬೀದಿಯಲ್ಲಿ ಬಿದ್ದಿರೋ ಹೆಣ್ಣು ಮಕ್ಕಳಿಗೆ ಅವ್ರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯಕ್ಕೆ ನ್ಯಾಯ ಕೊಡಿಸುವಂಥ ಪ್ರಯತ್ನ ಮಾಡಿ. ದರ್ಶನ್ ಸರ್ ಹೆಸರು ಇಟ್ಕೊಂಡು ಬಂದು ಏನೋ ಒಂದು ಮಾಡ್ತೀವಿ, ಏನೋ ಒಂದು ನಡೆಸ್ತೀವಿ ಅಂತಲ್ಲ, ದಯವಿಟ್ಟು ಅದು ನಡೆಸ್ಕೊಡಿ ಸರ್, ಅದು ಬಹಳ important. Next Darshan sir Devil movie ಯಾವಾಗ ರಿಲೀಸ್ ಅಂತ ಕೇಳಬಹುದು. ಡೆವಿಲ್ ಮೂವಿ ರಿಲೀಸ್ ಆಗುತ್ತೆ ಸೆಪ್ಟೆಂಬರ್ನಲ್ಲಿ, ಬಹುತೇಕ ರಿಲೀಸ್ ಆಗುತ್ತೆ ಸೆಪ್ಟೆಂಬರ್ 12 ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅದ್ರ ಬಗ್ಗೆ ನಿಮಗೆ ಎಕ್ಸೈಟ್ ಆದಂಥ ಉತ್ತರನ ಮತ್ತೆ ನಾನು ಕೊಡುವಂಥ ಪ್ರಯತ್ನ ಮಾಡ್ತೇನೆ. ಆರಾಮಾಗಿರಿ, ಖುಷಿಯಾಗಿರಿ, ದರ್ಶನ್ ಸರ್ ಅಭಿಮಾನಿಗಳೆಲ್ಲರೂ ಚಿಲ್ಡಿ ಆಗಿರಿ ಅನ್ನುವಂಥದ್ದು ಹೇಳಕ್ಕೆ ಇಷ್ಟಪಡ್ತಾ, ಯಾರಿಗೂ ಕೂಡ ರಿಯಾಕ್ಟ್ ಮಾಡಬೇಡಿ. ಈ ಒಂದು ಸಾಂಗಲ್ಲಿ ಬಾಸ್ ನಿಮಗೆ ಏನು ಹೇಳಿದ್ದಾರೆ ಅಂದರೆ, ಥಿಯೇಟ್ರಲ್ಲಿ ಢಮಾಕ್ ಢುಮಾಕ್ ಢುಮಾಕೆ ಅಂತ, ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಚಿಂದಿ ಚಿತ್ರಾನ್ನ ಆಗೋಗುತ್ತೆ, ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನೋದು ಕೂಡ ಹೇಳ್ಕೊಟ್ಟಿದ್ದಾರೆ. ಇದರಲ್ಲಿ ತುಂಬ ಅರ್ಥಗಳಿದೆ. ಸಾಂಗ್ನ ಒಂದು ಸರಿ ಏರ್ಫೋನ್ ಅಥವಾ ನೀವು ಏರ್ಬೋರ್ಡ್ಸ್ ಹಾಕೊಂಡು ಕೇಳಿದ್ರೆ ಈ ಸಾಂಗ್ನ ಮರ್ಮ ಏನು ಅಂತ ಗೊತ್ತಾಗುತ್ತೆ. ಹಾಗೆ ಕೇಳಬೇಡಿ, ಒಂದ್ಸಲ ಏರ್ಬೋರ್ಡ್ಸು ಅಥವಾ ಏರ್ಫೋನ್ ಹಾಕೊಂಡು ನೀವು ಸಾಂಗ್ ಕೇಳಿ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಈ ಸಾಂಗು. ಬಹಳ ಅದ್ಭುತ ಅಂದರೆ ಬಹಳ ಅದ್ಭುತ ಅಂದರೆ ಅದ್ಭುತ. ಈ ಒಂದು ಸಾಂಗ್ ರೆಕಾರ್ಡ್ ಬರೆದಿದೆ. ಇನ್ ನೆಕ್ಸ್ಟ್ ರೆಕಾರ್ಡ್ ಸೊ ಅವರ ಇನ್ನೊಂದು ಸಾಂಗ್ ಬರಬಹುದು, ಮೋಸ್ಟ್ಲಿ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಇಲ್ಲಿ ಒಳ್ಳೇದಾಗಲಿ ಅಂತ ಹೇಳ್ತಾ, ಡಿ ಬಾಸ್ ಅಭಿಮಾನಿಗಳು ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.